ಪ್ರತಿದಿನ ಪ್ರಾತಃ ಕಾಲ ಅಥವಾ ಸಂಧ್ಯಾಕಾಲದಲ್ಲಿ ಸ್ನಾನ ಮಾಡಿ ಶುಭ್ರವಾಗಿ ಸಾಂಪ್ರದಾಯಿಕ ಉಡುಗೆಯನ್ನುಟ್ಟುಕೊಂಡು ದೇವರ ಕೋಣೆಯಲ್ಲಿ ಶುದ್ಧ ತುಪ್ಪದ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿಟ್ಟು ಒಂದು ಮುಷ್ಟಿ ಅಕ್ಕಿಯನ್ನು ತೆಗೆದಿಟ್ಟುಕೊಂಡು ಪ್ರಾಣಾಯಾಮವನ್ನು ಮಾಡೋಣ. ಪ್ರಾಣಾಯಾಮ ಅಂದರೇನು ನೋಡೋಣ. ದೇಹದಲ್ಲಿ ಪ್ರಾಣಶಕ್ತಿಯನ್ನು ಜಾಗೃತಗೊಳಿಸಲು ಪ್ರಾಣಾಯಾಮ ಬೇಕು. ತಾಯಿಯೇ ನಮಗೆ ಪ್ರಾಣ, ಆದ್ದರಿಂದ ತಾಯಿಯ ಹೆಸರಿನಲ್ಲಿ ಪ್ರಾಣಾಯಾಮ ಮಾಡುವುದು ಸೂಕ್ತ. ಹಾಗಾದರೆ ಈ ಪ್ರಾಣಾಯಾಮವನ್ನು ಹೇಗೆ ನಡೆಸಬೇಕು ನೋಡೋಣ. ಮೊದಲು ರೇಚಕ, ಅಂದರೆ ಮೂಗಿನ ಎಡಭಾಗದ ರಂಧ್ರವನ್ನು ಮುಚ್ಚಿಟ್ಟುಕೊಂಡು ತಾಯಿಯನ್ನು ನೆನೆಯುತ್ತಾ ನೆನೆಯುತ್ತಾ ಬಲಭಾಗದ ರಂಧ್ರದಿಂದ ದೇಹದ ಎಲ್ಲ ಗಾಳಿಯನ್ನು ಹೊರಗಡೆ ಬಿಡಬೇಕು. ನಂತರ ಪೂರಕ, ಮೂಗಿನ ಬಲಭಾಗದ ರಂಧ್ರವನ್ನು ಮುಚ್ಚಿ ತಾಯಿಯನ್ನು ನೆನೆಯುತ್ತಾ ನೆನೆಯುತ್ತಾ ಎಡಭಾಗದ ರಂಧ್ರದಿಂದ ಶುದ್ಧವಾದ ಗಾಳಿಯನ್ನು ಒಳಗಡೆ ಎಳೆದುಕೊಳ್ಳಬೇಕು. ನಂತರ ಕುಂಭಕ, ಮೂಗಿನ ಎರಡೂ ದ್ವಾರಗಳನ್ನು ಮುಚ್ಚಿಕೊಂಡು ಅಮ್ಮನನ್ನು ನೆನೆಯುತ್ತಾ ನೆನೆಯುತ್ತಾ ದೇಹದ ಒಳಗೆಯೇ ಗಾಳಿಯನ್ನು ಹಿಡಿದಿಟ್ಟುಕೊಳ್ಳಬೇಕು. ಇಲ್ಲಿಗೆ ರೇಚಕ, ಪೂರಕ, ಕುಂಭಕ ಎಂದಾಯಿತು. ನಂತರ ನಿಧಾನದಲ್ಲಿ ಮೂಗಿನ ಬಲರಂಧ್ರವನ್ನು ಮುಚ್ಚಿಟ್ಟುಕೊಂಡು ಎಡರಂಧ್ರದಿಂದ ನಿಧಾನವಾಗಿ ಗಾಳಿಯನ್ನು ಹೊರಗಡೆ ಬಿಡಬೇಕು. ಇಲ್ಲಿಗೆ ಪ್ರಾಣಾಯಾಮ ಮುಗಿಯಿತು.
ಪ್ರಾಣಾಯಾಮದ ನಂತರ ಧ್ಯಾನ. ಕಣ್ಣು ಮುಚ್ಚಿದಾಗ ಒಳಗಣ್ಣಿನಲ್ಲಿ ಅಮ್ಮ ಕಾಣಬೇಕು, ಇದೇ ಧ್ಯಾನ. ಹಾಗಾದರೆ ಈ ಧ್ಯಾನವನ್ನು ನಡೆಸಬೇಕು ಹೇಗೆ ನೋಡೋಣ. ಈ ಧ್ಯಾನವನ್ನು 9 ಸೆಕೆಂಡುಗಳಿಂದ ಆರಂಭಿಸಿ 9 ನಿಮಿಷದ ತನಕ ನಡೆಸಬಹುದು. ಅದು ಹೇಗೆ ಎಂದರೆ, ಸುಖವಾದಂತಹ ಆಸನದಲ್ಲಿ ಕುಳಿತುಕೊಂಡು ಕಣ್ಣು ಮುಚ್ಚಿ ಅಮ್ಮನನ್ನೇ ಧ್ಯಾನಿಸೋಣ. ಇಲ್ಲಿಗೆ ಧ್ಯಾನದ ನಡೆ ಮುಗಿಯಿತು. ನಂತರ nava durga ಲೇಖನದ ನಡೆ. ಏನಿ nava durga ಲೇಖನ ನಡೆ ಎಂದರೆ, ಅಮ್ಮನನ್ನು ಅರಿಯಬೇಕಾದರೆ ಅಮ್ಮನನ್ನು ಬರೆಯಬೇಕು. ಅಮ್ಮನ ಹೆಸರು ಪುಸ್ತಕದಲ್ಲಿ ಬರೆದರೆ ನಮ್ಮ ಹೆಸರು ಅಮ್ಮನಲ್ಲಿ ಉಳಿಯುತ್ತದೆ. ಅಮ್ಮನಲ್ಲಿ ನಮ್ಮ ಹೆಸರು ಉಳಿದರೆ ನಮ್ಮ ಹೆಸರು, ನಮ್ಮ ಬದುಕು ಶಾಶ್ವತವಾಗುತ್ತದೆ. ಬರೆದು ನಾವು ಸಮರ್ಪಿಸಿದ ಪುಸ್ತಕ ಅದು ಕೇವಲ ಪುಸ್ತಕವಾಗದೆ ವರ್ಷಂಪ್ರತಿ ಅಮ್ಮನ ಸನ್ನಿಧಿಯಲ್ಲಿ ನವರಾತ್ರಿಯಂದು ನಡೆಯುವ ವಾಗೀಶ್ವರಿ ಪೂಜೆಯ ವಾಗೀಶ್ವರಿ ಮಾತೆಯಾಗಿ ರೂಪಿತಗೊಳ್ಳುತ್ತಾಳೆ. ನಾವು ಬರೆದ ಪುಸ್ತಕವು ವಾಗೀಶ್ವರಿ ದೇವತೆಯಾಗುತ್ತದೆ. ಆ ದೇವತೆಯು ನಮಗೆ ನಿತ್ಯವೂ ಅನುಗ್ರಹಿಸುತ್ತಾ ಇರುತ್ತದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ನಾವು ನೀಡಿರುವ ಪುಸ್ತಕದಲ್ಲಿ ದಿನಕ್ಕೆ 9 ಬಾರಿ ನವದುರ್ಗೆಯರ ಹೆಸರನ್ನು ನೆನೆಯುತ್ತಾ ನೆನೆಯುತ್ತಾ ಬರೆಯಬೇಕು. 9 ದಿನಗಳಲ್ಲಿ ಬರೆದ nava durga ಲೇಖನವನ್ನು ಮತ್ತು ಸಂಗ್ರಹೀತವಾದ 9 ಮುಷ್ಟಿ ಅಕ್ಕಿಯನ್ನು ನಾವು ನೀಡಿರುವ ಚೀಲದಲ್ಲಿ ತುಂಬಿಸಿ ನವಚಂಡೀಯಾಗದ ದಿನ ಶಿಲಾಸೇವೆಯನ್ನು ನೀಡುವುದರೊಂದಿಗೆ ಅಮ್ಮನ ಸನ್ನಿಧಾನಕ್ಕೆ ಸಮರ್ಪಿಸಿ ನವಚಂಡೀಯಾಗದಲ್ಲಿ ಭಾಗವಹಿಸೋಣ. ನವಚಂಡೀಯಾಗದಲ್ಲಿ ನಾವು ಭಾಗವಹಿಸುವುದೇ ಯಜ್ಞದ ನಡೆ. ಲೋಕದಲ್ಲಿ ಅತೀ ಪವಿತ್ರವಾದ ಮತ್ತು ಶ್ರೇಷ್ಠವಾದ ವಸ್ತು ಎಂದರೆ ಅದು ಅಗ್ನಿ ಮತ್ತು ಅಮ್ಮ. ಆದ್ದರಿಂದ ಅಗ್ನಿಯಲ್ಲಿ ಅಮ್ಮನನ್ನು ಕಾಣುವುದು ಪರಮಶ್ರೇಷ್ಠ ಫಲಪ್ರದವಾಗಿರುತ್ತದೆ. ಅದಕ್ಕಾಗಿಯೇ ಅಮ್ಮನನ್ನು 3 ಯಜ್ಞಗಳಿಂದ ತೃಪ್ತಿಪಡಿಸಬೇಕು. ಒಂದು ವಾಕ್ಯಜ್ಞ, 2 ಮನೋಯಜ್ಞ, 3 ಕಾಯಯಜ್ಞ.
ವಾಕ್ ಯಜ್ಞ ಅಂದರೆ ಅಮ್ಮನ 9 ಹೆಸರುಗಳನ್ನು ಹೇಳುತ್ತಾ ಹೇಳುತ್ತಾ ಬರೆಯುವುದು. ಮನೋಯಜ್ಞ ಎಂದರೆ ಅಮ್ಮನ 9 ಹೆಸರುಗಳನ್ನು ಕಣ್ಮುಚ್ಚಿ ಧ್ಯಾನಿಸುವುದು. ಕಾಯಯಜ್ಞ ಅಂದರೆ ಅಮ್ಮನ 9 ಹೆಸರುಗಳಿಂದ ನವಚಂಡೀ ಯಾಗದಲ್ಲಿ ಸಂಕಲ್ಪಪೂರ್ವಕವಾಗಿ ಭಾಗವಹಿಸುವಂತಹದ್ದು. ಈ ಎಲ್ಲ ಯಜ್ಞಗಳ ಪೂರ್ಣಾಹುತಿ ನವಚಂಡೀ ಯಾಗದ ದಿನದಂದು ನಡೆಯುತ್ತದೆ. ಅದರೊಳಗೆ ಎಲ್ಲರೂ ವಾಕ್ಯಯಜ್ಞ, ಮನೋಯಜ್ಞ, ಕಾಯಯಜ್ಞಗಳನ್ನು ಪೂರೈಸಿಕೊಂಡು ನವಚಂಡೀ ಯಾಗದಂದೇ ನಮಗೆ ಅಮ್ಮನ ಪೂರ್ಣ ಫಲವು ದೊರೆಯುತ್ತದೆ. ತಾವು ಮುಷ್ಟಿ ತೆಗೆದಿಟ್ಟ ಅಕ್ಕಿ ಅಮ್ಮನ ನವಚಂಡೀ ಯಾಗಕ್ಕೆ ಪಾಯಸವಾಗಿ ಆಹುತಿಯಾಗುತ್ತದೆ.